ಸೊ ನಿನ್ನೆ ವಿಡಿಯೋ ಅಂತೂ ಸಖತ್ ವೈರಲ್ ಆಗ್ತಾ ಇದೆ. ತುಂಬ ಜನ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಇಲ್ಲ ಪ್ರತಾಪ್ ಅವ್ರ ವಿರುದ್ಧವಾಗಿ ಮಾತಾಡಿಕೊಂಡು ತುಂಬ ಜನ ಮಾತಾಡ್ತಾ ಇದ್ದೀರಾ. ಸಿಂಪತಿ ಕಾರ್ಡ್ ಯೂಸ್ ಮಾಡಿದ್ದಾರೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀವಿ,
ಇಲ್ಲ, ಆ ಮನುಷ್ಯ ನಿಜ, ಆ್ಯಕ್ಚುಲಿ ಹೇಳ್ತೀನಿ, ಆ ಮನುಷ್ಯ ನಿಜ ತುಂಬ ಪಶ್ಚಾತ್ತಾಪ ಪಟ್ಟಿದ್ದಾರೆ.
ಪ್ರತಾಪ್ ಅವ್ರ ಮಖ ನೋಡೋಕೆ ಹೋಗ್ಬೇಡಿ, ಅವ್ರ ಅಪ್ಪ ಅಮ್ಮನ ಮಖ ನೋಡಿ.
ಎಸ್, ಅವ್ರ ಅಪ್ಪ ಅಮ್ಮನ ಮುಖ ನೋಡಿ.
ಒಂದು ಅವರ ಹಳ್ಳಿಯಿಂದ ಬಂದಿರ್ತಾರೆ.
ನಮ್ಮ ಕಾರ್ತಿಕ್ ಅವರು ಒಂದು ಬಾಡಿಗೆ ಮನೇಲಿ ಇರೋದು ಸತ್ಯ.
ಕಾರ್ತಿಕ್ ಅವ್ನು ಭಾಳ ನೆಗೋಷಿಯೇಟ್ ಮಾಡ್ದ ನನ್ನ ಹತ್ರ. ಅವ್ನ ಬ್ಯಾಕ್ಗ್ರೌಂಡ್ ಹೇಳ್ದ, ಕಷ್ಟ ಹೇಳ್ದ, ಅಂಡ್ ಅಡ್ವಾನ್ಸು ಭಾಳ ಇನ್ಸ್ಟಾಲ್ಮೆಂಟಲ್ಲಿ ಕೊಟ್ಟ ಅವನು.
ಸೊ ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ welcome back to Prasanna Dhanush YouTube channel.
Welcome.
So ಸ್ನೇಹಿತರೆ, ತುಂಬ ದಿನದಿಂದ ನಡೀತಾ ಇರೋದು ಏನಪ್ಪ ಅಂತಂದರೆ ಬಿಗ್ ಬಾಸ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಬಿಗ್ ಬಾಸ್ ಫೈನಲ್ ಕೂಡ ಮುಗೀತು. ಫೈನಲ್ ಕಾರ್ತಿಕ್ ಅವರು ಅಂತ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ಅದ್ರ ಬಗ್ಗೆ ನಾವು ವೀಡಿಯೋ ಕೂಡ ಮಾಡಿದ್ದೀವಿ. ಸೊ ತುಂಬ ಜನ ನೀವು ನೋಡಿರ್ತೀರ. ಸೊ ನಿನ್ನೆ ವಿಡಿಯೋ ಅಂತೂ ಸಖತ್ ವೈರಲ್ ಆಗ್ತಾಯಿದೆ. <laughs> ಅದು ಏನಪ್ಪ ಅಂತಂದರೆ ನಾವು ಸಂಭಾವನೆ ಎಷ್ಟು ಬಂದಿದೆ ಅವ್ರಿಗೆ ಅದನ್ನೆಲ್ಲ ತಿಳಿಸ್ಕೊಟ್ವಿ.
Yes
so ಅದರಲ್ಲಿ ನಾವು ತುಂಬ ಕಮೆಂಟ್ ಸೆಕ್ಷನ್ಗಳು ನೋಡ್ತಾ ಇದ್ದೀವಿ. ಸೊ ತುಂಬ ಜನ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಇಲ್ಲ ಪ್ರತಾಪ್ ಅವ್ರ ವಿರುದ್ಧವಾಗಿ ಮಾತಾಡಿಕೊಂಡು ತುಂಬ ಜನ ಮಾತಾಡ್ತಾ ಇದ್ದೀರಾ. ಸೊ ಅದು ನಾವು ಅದನ್ನು ಗಮನಕ್ಕೆ ಇಟ್ಕೊಂಡು ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡ್ವಿ.
yes and ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ, ಲೈಕ್ ತಪ್ಪು ಮಾಡೋದು ಸಹಜ ಗುರು.
so yeah,
ಸೊ ಅದನ್ನು ತಿದ್ದಿ ನಡೆಯೋದು ಮನುಜ. ಸೊ ಅದೇ ಥರ drone prathap ಅವರು ತಪ್ಪು ಮಾಡಿದ್ದಾರೆ, ಅದನ್ನು ಅವ್ರು ತಿದ್ಕೊಂಡಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಬಂದಿದ್ದ ಕಾರಣ ಅದಕ್ಕೇನೆ ಅವ್ರು ತಿದ್ಕೊಂಡು ನಾನೇನು ಅಂತ ತೋರಿಸ್ಕೊಳಕ್ಕೆ ಬಂದರು. ಅದೇ ಥರ ಅವ್ರು ನಡ್ಕೊಂಡಿದ್ದಾರೆ ಕೂಡ. ಅವರು ಒಂದು ಒಳ್ಳೆಯ ಒಂದು ಪೊಲೈಟ್ ವೇಲಿ ಏನು ಬಿಗ್ ಬಾಸಲ್ಲಿ ಇದ್ರಲ್ಲ ಅದೇ ಸಾಕ್ಷಿ. ಸೊ ಇವಾಗ ನಾವು ಅದನ್ನು ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಬಿಗ್ ಬಾಸಲ್ಲಿ ಏನು ಅಂತಂದರೆ, ಲೈಕ್ ಎಲ್ಲರೂ ಒಳ್ಳೆ ಆಟ ಆಡಿದ್ದಾರೆ.
ಹೌದು. ಸೊ ಬಿಗ್ ಬಾಸಲ್ಲಿ ಎಲ್ಲರೂ ಅಂತಲ್ಲ, ಪ್ರತಾಪ್ ಅವರು ಕೂಡ ಒಂದು ಒಳ್ಳೆ ಆಟ ಆಡಿದ್ದಾರೆ, ಅದಕ್ಕೆ ಅವರು ರನ್ನರ್ ಅಪ್ ಆಗಿ ನಿಂತ್ಕೊಂಡಿದ್ದಾರೆ.
ಎಸ್,
ಸೊ ಪ್ರತಾಪ್ ಅವರು ಇನ್ನೊಂದು ಏನಪ್ಪ ನಮಗೆ ಅವ್ರಿಗೆ ಇಷ್ಟ ಆಗಿದ್ದು ಅಂತಂದರೆ, ಅವರು ತಪ್ಪು ಮಾಡಿದ್ದನ್ನು ಒಪ್ಕೊಂಡ್ರು.
ಹೌದು.
ಅದು ಎಲ್ಲರಲ್ಲೂ ಬರಲ್ಲ. ಸೊ ತಪ್ಪು ಮಾಡಿದ್ದೀನಿ, ನನ್ನ ಏನಾದರೂ ನನ್ನಿಂದ ತಪ್ಪಾಗಿದೆ ಅಂದರೆ ಕ್ಷಮೆ ಕೂಡ ಕೇಳಿದ್ದಾರೆ. ಸೊ ಅದು ಬಿಗ್ ಬಾಸ್ ಒಂದು ವೇದಿಕೆ ಸಿಕ್ತು ಅವ್ರಿಗೆ. ಯಾಕಂತಂದರೆ ಪ್ರತಾಪ್ ಅವರು ಇದಕ್ಕೂ ಮುಂಚೆ ಬೇರೆ ಥರನೇ ಅವ್ರಿಗೆ ಹೆಸರಿತ್ತು, ನಾವು ನೋಡೋ ರೀತಿಯೂ ಬೇರೆ ಆಗಿತ್ತು, kannada ಜನತೆ ಯಾರೇ ಆಗಿದ್ರು ನೋಡೋ ರೀತಿ ಬೇರೆ ಆಗಿತ್ತು. ಬಟ್ ಅವರು ಬಿಗ್ ಬಾಸಲ್ಲಿ ಇದ್ದಾಗ ಅವರ ಒಂದು ಸಿಂಪತಿ ಕಾರ್ಡ್ ಯೂಸ್ ಮಾಡಿದ್ದಾರೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀವಿ.
ಇಲ್ಲ, ಆ ಮನುಷ್ಯ ನಿಜ, ಆ್ಯಕ್ಚುಲಿ ಹೇಳ್ತೀನಿ, ಆ ಮನುಷ್ಯ ನಿಜ ತುಂಬ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಅದು ಅವರು ನಡ್ಕೊಳ್ಳೋ ರೀತಿಲೇ ಗೊತ್ತಾಗ್ತಿತ್ತು ಬಿಗ್ ಬಾಸಲ್ಲಿ. ಆ್ಯಂಡ್ ನಾವು ಕನ್ನಡಿಗರು, ಸೊ ವಿಶಾಲ ಮನೋಭಾವ ಉಳ್ಳವರು, ಸೊ ಕ್ಷಮಿಸ್ಬಿಡಿ. ಆ್ಯಂಡ್ ಅವ್ರ ಬಗ್ಗೆ ನೆಕ್ಸ್ಟ್ ಬ್ಯಾಡ್ ಕಮೆಂಟ್ಸು ಆಗಲಿ ತಪ್ಪು ಕಮೆಂಟ್ಸ್ಗಳಾಗಲಿ ಹಾಕೋಕ್ಕೆ ಹೋಗಬೇಡಿ. ಅವ್ರು ನೆಕ್ಸ್ಟ್ ಏನಾದ್ರು ಇದೇ ಥರ ತಪ್ಪುಗಳು ಮಾಡ್ತು ಅಂತಂದರೆ ನೀವು ನಿಮಗೆ ಬಿಟ್ಟಿದ್ದು. ಸೊ ಆವಾಗ ತುಂಬ ಕ್ಲಾಸ್ಗಳು ಬೇಕಾದ್ರೆ ತೊಗೊಬೋದು ನೀವು ಅವ್ರಿಗೆ.
Coming back to point, so sympathy card use ಮಾಡ್ತಾ ಇದ್ದಾನೆ ಹಾಗೆ ಹಿಂಗೆ ಅಂತೆಲ್ಲ ತುಂಬ ಜನ ಅಲಿಗೇಷನ್ಸ್ಗಳು ಹಾಕಿದ್ದೀರಾ. But I don't know that ನನಗೆ ಎಲ್ಲೂ ಕೂಡ ಬಿಗ್ ಬಾಸಲ್ಲಿ ನಾನು ನೋಡಿದ ಸ್ಟಾರ್ಟಿಂಗ್ ಎಪಿಸೋಡಿಂದ ಲಾಸ್ಟ್ ಎಪಿಸೋಡ್ವರೆಗೂ ಪ್ರತಾಪ್ ಅವರು ಸಿಂಪತಿ ಕಾರ್ಡ್ ಯೂಸ್ ಮಾಡಿಲ್ಲ, ಅವರು ಎದುರು ಮಾತಾಡಿಲ್ಲ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಏನಪ್ಪ ಅಂತಂದರೆ ತುಂಬ ಜನ ಅವ್ರನ್ನ ನೋವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು, ತುಂಬ ರೇಗ್ಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಅದು ಅಬ್ವಿಯಸ್ಲಿ ಯಾರಾದ್ರೂ ಅಷ್ಟೇ ಒಬ್ಬ ಸಾಫ್ಟ್ ಮೈಂಡೆಡ್ ಪರ್ಸನ್ ಹಾರ್ಟೆಡ್ ಆಗಿದ್ದರೆ ಅವರು ರಿಟರ್ನ್ ಮಾತಾಡೋಕ್ಕೆ ಹೋಗಿಲ್ಲ.
ಎಸ್,
ಬಟ್ ಬಿಗ್ ಬಾಸಲ್ಲಿ ಅವ್ರು ಲಾಸ್ಟಲ್ಲಿ ಪ್ರತಾಪ್ ಅವರು ಅದನ್ನೇ ಹೇಳಿದ್ರು, ನಾನು ಬರ್ತಾ ಬರ್ತಾ ನಾನು ಸ್ವಲ್ಪ ಸ್ಟ್ರಾಂಗ್ ಆದೆ, ನನ್ನ ಮನಸ್ಸಿನಲ್ಲಿ ನಾನು ಇನ್ನು ಮುಂದೆ ಎದುರು ಮಾತಾಡಿಲ್ಲ ಅಂತಂದರೆ ನನಗೆ ಇಲ್ಲಿ ಉಳಿಗಾಲ ಇಲ್ಲ ಅಂತ ಅವ್ರಿಗೂ ಗೊತ್ತಾಯಿತು. ಸೊ ಅದಕ್ಕೇನೆ ಅವರು ಒಂದು ಪಾಸಿಟಿವ್ ವೇಯಲ್ಲಿ ಎದುರಾದರೂ ಹೊರತು ಅವರು ಬೇಕು ಬೇಕು ಅಂತ ಕಿರ್ಚಾಡಿಕೊಂಡು. ಸೊ ಇದರಲ್ಲಿ ವಿನಯಣ್ಣನಿಗೂ ಇದೊಂದು ಟಾಪಿಕ್ ಬರುತ್ತೆ. ಸೊ ವಿನಯಣ್ಣ ಆಗಲಿ ಮತ್ತು ಪ್ರತಾಪ್ ಅವರಾಗಲಿ ಎರಡೂ ಸ್ಟಾರ್ಟಿಂಗಿಂದನೂ ಬೇರೆ ಬೇರೆ ಥರನೇ ಅವ್ರಿಗೆ ಜಗಳ ಆಗ್ತಿರುತ್ತೆ ಸ್ಟಾರ್ಟಿಂಗಿಂದನೂ ಕೂಡ. ಬಟ್ ಅದು ಎಂಡ್ ಆಫ್ the day ಅವರು ಕೂಡ ಒಪ್ಕೊಂಡ್ರು. ಒಂದು ಕಾಮಿಡಿ ವೇಯಲ್ಲಿ ನಾನು ಮಾವುತ, ನಾನು ಆನೆ ಅನ್ನೋದೊಂದು ಸ್ವಲ್ಪ ಇನ್ಸಿಡೆಂಟ್ಸ್ಗಳು ನಡೀತಾ ಇರುತ್ತೆ ಗುರು, ಅದೆಲ್ಲ ನಾವು ಎಲಾಬ್ರೇಟ್ ಮಾಡೋಕ್ಕಾಗಲ್ಲ.
ಎಸ್
ಸೊ ಪ್ರತಾಪ್ ಅವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದು ತುಂಬ ತಪ್ಪಾಗುತ್ತೆ ಅಂತ ಅನ್ಕೊತೀವಿ. ಸೊ ಸ್ನೇಹಿತರೆ, ನೆಕ್ಸ್ಟ್ ಟೈಮು ಒಬ್ಬರು ಫ್ಯಾಮಿಲಿ ಲೈಫ್ ಕೂಡ ಇರುತ್ತೆ. ಯಾಕಂದರೆ ಅವ್ರ ಅಪ್ಪ ಅಮ್ಮನ ಮಖ ನೋಡಿ, ನೀವು ಪ್ರತಾಪ್ ಅವ್ರ ಮಖ ನೋಡೋಕೆ ಹೋಗ್ಬಿಡಿ, ಅವ್ರ ಅಪ್ಪ ಅಮ್ಮನ ಮಖ ನೋಡಿ.
ಎಸ್ ಎಸ್ ಅವ್ರ ಅಪ್ಪ ಅಮ್ಮನ ಮುಖ ನೋಡಿ.
ಒಂದು ಅವರ ಹಳ್ಳಿಯಿಂದ ಬಂದಿರ್ತಾರೆ, ಅವ್ರ ಮಗಂಗೆ ಯಾರಾದ್ರೂ ಕೆಟ್ಟದಾಗ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲೇ ಇಲ್ಲ ನಮ್ಮ ಮನೇಲೆ ನಮ್ಮ ಅಪ್ಪ ಅಮ್ಮನ ಮುಂದೆ ನಮ್ಮ ಬಗ್ಗೆ ಕೆಟ್ಟದಾಗ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತಲ್ವಾ? ಸೊ ಯೋಚನೆ ಮಾಡಿ. ಸೊ ಯಾರಾದರೂ ಡೈರೆಕ್ಟಾಗಿ ಅದನ್ನು ಎಲಿಗೇಷನ್ ಹಾಕಕ್ಕೆ ಹೋಗ್ಬೇಡಿ.
ಹೌದು, ಏನು ನಮ್ಮ ಗಾದೆನಿದೆ ಅಲ್ಲ ಗುರು, ಎತ್ತೋರ್ಗೆ ಹೆಗಣ ಬುದ್ದು ಅಂತ. ಸೊ ತಪ್ಪು ಮಾಡಿದ್ದಾರೆ, ಅವರು ಹೇಳ್ತಾ ಇದ್ದಾರೆ ತಪ್ಪು ಮಾಡಿದ್ದಾರೆ ನನ್ನ ಮಗ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು.
ಆದರೆ ಇದೊಂದು ಸತಿ ನಮ್ಮ ಮಗನ ಕ್ಷಮಿಸಿ ಅಂತ ಕೈ ಬೇಡಿ ಬೇಡ್ಕೊಂಡಿದ್ದಾರೆ ಸೊ ಜನತೆ ಮುಂದೆ. ಅದಕ್ಕಾದರೂ ನಾವು ಕ್ಷಮಿಸಲೇಬೇಕು. ಸೊ ಆ್ಯಂಡ್ ನೀವು ಕ್ಷಮಿಸ್ತೀರಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ ಅನಿಸಿಕೆಗಳು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
So move on to next topic, Karthik. ನಮ್ಮ Karthik means Bigg Boss winner season 10 Kannada Bigg Boss winner Karthik Mahesh ಅವರು. ಸೊ ಕಾರ್ತಿಕ್ ಅವರು ನಿಮ್ಗನ್ಸುತ್ತಾ ಯಾರೋ BPL card holder ಅಂತ ಹೇಳ್ತಾರೆ.
ಅಯ್ಯೋ ಗುರು,
ಸೊ ಪ್ರತಾಪ್ ಅವ್ರಿಗೆ ಸಿಂಪತಿ ಕಾರ್ಡ್ ಅಂತಾರೆ, ಇನ್ನೊಬ್ಬರು ಕಡೆ BPL card holder ಅಂತ ಹೇಳ್ತಾರೆ.
ಅವ್ರಿಗೆ BPL card holder ಅಂತಾರೆ. ಹೌದು, ಅಫ್ಕೋರ್ಸ್ ಅವ್ರು ಬಡವರು ಗುರು, ಬಡವ
BPL card holder, ಒಂದು ನಿಮಿಷ ರೀ, ಈಗ ಟಾಪಿಕ್ ಬಂದ್ಬಿಡೋಣ.
ಎಸ್
BPL card holder ಯಾರಪ್ಪ? ಒಂದು ಮಧ್ಯಮ ಕುಟುಂಬ ವರ್ಗದವರು, ಅವ್ರಿಗಿಂತ ಕೆಳಗಡೆ ಇರೋರು, ಲೋ ಕ್ಲಾಸಲ್ಲಿ ಬರ್ತಾರೆ.
ನಾವು ಹೌದು ಹೌದು
ಲೋ ಕ್ಲಾಸ್ ಅಂತ ನನಗೆ ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಎಲ್ಲರೂ ಮನುಷ್ಯರೇ, ಬಡವರು ಅಂತ ಹೇಳೋಣ.
ಎಸ್ ಹೌದು ಎಸ್ ಹಾಂ, ನಾವೇನು ರಿಚ್ ಕುಳಗಳೇನಲ್ಲ ಗುರು.
ನಾವು ಬಡವರೇ ಅಪ್ಪ, ನಾವು ಶ್ರೀಮಂತರಲ್ಲ, ಸೊ ಏನಲ್ಲ, ನಾವು ಬಡವರೇ.
ಎಸ್
ಸೊ ಅದನ್ನು ಒಂದು ಕಾರ್ಡ್, ಆ ಕಾರ್ಡ್ನ ಪ್ಲೇ ಮಾಡಿ ವಿನ್ ಆದರು ಬಿಗ್ ಬಾಸ್ನ ಅಂತ ಹೇಳಿ ತುಂಬ ಜನ ಹೇಳ್ತಾ ಇದ್ದಾರೆ. ಬಟ್ ಅದು ನಿಮ್ಗೆ ಎಷ್ಟು ಸರಿನೇ ಎಷ್ಟು ಸುಳ್ಳು ಅಂತ ನಿಮ್ಮ ಮನಸ್ಸಲ್ಲಿ ಮುಟ್ಟಿ ಯೋಚನೆ ಮಾಡಿ ಹೇಳಿ.
ಹೌದು
ಸೊ ಹೌದು, ಆಬ್ವಿಯಸ್ಲಿ ಅವರೊಂದು ಆಸೆನ, ಒಂದು ಟಾಸ್ಕ್ ಬರುತ್ತೆ ಬಿಗ್ ಬಾಸಲ್ಲಿ, ಅವರೊಂದು ಆಸೆನ ನೆರವೇರೋಕ್ಕೆ ಇಷ್ಟಪಡ್ತಾರೆ. ನಾನು ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುನ ನೋಡಬೇಕು. Because ಯಾರಾದರೂ ನೀನು ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ತಂಗಿ ಪ್ರೆಗ್ನೆಂಟ್ ಆಗಿರ್ತಾರೆ, ನೀವು ಒಂದು 3 ತಿಂಗಳು 2 ತಿಂಗಳು ಒಂದು ಶೋಗೆ ಹೋಗಿರ್ತೀರ, ಅವ್ರ ಮಖ ಕೂಡ ನೋಡೋಕ್ಕಾಗಿರಲ್ಲ. ಒಂದು ಕುತೂಹಲ ಇರುತ್ತೆ, ನನ್ನ ತಂಗಿ ಹೆಂಗಿರ್ತಾಳೆ, ನನ್ನ ತಂಗಿ ಮಗು ಹೇಗಿರುತ್ತೆ, ಅದೊಂದು ಆಬ್ವಿಯಸ್ಲಿ.
ಹೌದು
Because Karthik ಅವರು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಕಾರ್ತಿಕ್ ಅವ್ರಿಗೆ ತಂದೆ ಇಲ್ಲ, ಅದು ನಿಮ್ಗೆ ಎಷ್ಟೊಂದು ಜನಕ್ಕೆ ಗೊತ್ತಿದೆ.
ಎಸ್.
ಅವರು ಸಿಂಗಲ್ ಪೇರೆಂಟು, ತಾಯಿ ರೀಸೆಂಟಾಗಿ ತಂದೆನ ಕಳ್ಕೊಂಡ್ರು ಅವರು. ಸೊ ತಾಯಿ ಒಬ್ಬರೇ ಇರೋದು. ಆ್ಯಂಡ್ ಮೂಲತಃ ತುಂಬ ಜನ ಏನಂತ ಹೇಳಕ್ಕೆ ಹೇಳ್ತಿದ್ರೆ, ತಂಗಿನ ಇಟ್ಕೊಂಡು ಗೆದ್ರು, ತಂಗಿನ ಯಾವುದೋ ಬೇರೆ ಮನೆಯಲ್ಲಿ ಕುಣಿಸಿ ಗೆದ್ರು ಅಂತ.
ಸ್ನೇಹಿತರೆ, ಲೈಕ್ ನಾವು ಲಾಸ್ಟ್ ಈಗ ಒಂದು 2 ವೀಕ್ಸ್ ಬ್ಯಾಕ್ ಒಂದು ಖಾಸಗಿ ಇಂಟರ್ವ್ಯೂ ನೋಡಿದ್ವಿ, ಲೈಕ್ ಒಂದು ಖಾಸಗಿ ಚಾನಲಲ್ಲಿ. ಲೈಕ್ ಏನಂತಂದರೆ ನಮ್ಮ ಕಾರ್ತಿಕ್ ಅವರು ಒಂದು ಬಾಡಿಗೆ ಮನೇಲಿ ಇರೋದು ಸತ್ಯ ಗುರು. ಸೊ ಅವರೇ ಹೇಳಿದಾಗೆ ಒಂದು ನಾನು ಬಾಡಿಗೆ ಮನೇಲಿ ಇದ್ದೀನಿ, ನಂದೊಂದು ಸ್ವಂತ ಮನೆ ಇಲ್ಲ, ನಾನು ಮನೆ ಕಟ್ಟಿಸ್ಬೇಕು ಅನ್ನೋ ಅದು ಒಂದು ಅವ್ರ ಕನಸು ಏನಿದೆ ಅದು ನಿಜವಾದ ಮಾತುಗಳು. ಆ್ಯಂಡ್ ಲೈಕ್ ಅವರ ಬಾಡಿಗೆ ಇದ್ದಾರಲ್ಲ, ಆ ಓನರ್ನ ಕೂಡ ಇಂಟರ್ವ್ಯೂ ಮಾಡಿದರು. ಅವ್ರು ಅಡ್ವಾನ್ಸ್ ಕೊಡೋದಕ್ಕೆ 3 ತಿಂಗಳು ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದಾರಂತೆ. ಸೊ ನನಗೆ ಶಾಕು ಗುರು, ಒಬ್ಬ ಹೀರೋ, ಹಾಂ, ಹೀರೋ,
ನಿನ್ನೆ ಅದೇ ನಾನೇ ಹೇಳ್ತಾರದು, ಲಿಟ್ರಲಿ ನನಗೂ ಶಾಕ್ ಆಯಿತು. ಒಬ್ಬ ಹೀರೋ, 10 ವರ್ಷದಿಂದ ಇಂಡಸ್ಟ್ರಿಲಿ ಇರುವಂಥ ಹೀರೋ ಬಾಡಿಗೆ ಮನೇಲಿರೋದು.
ಎಸ್,
ನಾನು ಫೇಕ್ ಅನ್ಕೊಂಡು ಆ್ಯಕ್ಚುಲಿ ಅವ್ರು ಹೇಳ್ತಿದ್ದು ನೋಡಿ, ಎಲ್ಲರೂ ತುಂಬ ಜನ ಕಮೆಂಟ್ಸ್ಗಳು ಹಾಕೋದು ನೋಡಿ ನನಗೂ ಹಂಗೆ ಅನ್ಸಿತ್ತು, ಏನಪ್ಪ ಕಾರ್ತಿಕ್ ಅವ್ರು ಈ ಥರ ಮಾಡಿಬಿಟ್ರಲ್ಲ ಅಂತ. But literally I felt shock after seeing that video. Interview ಅಲ್ಲಿ ಹೋಗಿ ಬಾಡಿಗೆ ಮನೇಲಿ ಇರೋದು, ನನ್ ಗುರು ಶಾಕ್ ಆಗೋಯ್ತು ಗುರು, ಹೆಂಗೆ ಗುರು ಇದು, ಒಬ್ಬ 10 ವರ್ಷದಿಂದ ಇಂಡಸ್ಟ್ರಿಲಿ ಇದ್ದಾನೆ, ತುಂಬ ಕಷ್ಟಪಟ್ಟಿದ್ದ ಸೀರಿಯಸ್ಲಿ.
ತುಂಬ ಕಷ್ಟಪಟ್ಟಿದ್ದಾರೆ. ನಮಗಂತೂ ತುಂಬ ಬೇಜಾರಾಗಿದೆ.
ಅವ್ರು actually heavy talented person to be honest. ಅವ್ರ ಡ್ಯಾನ್ಸ್ ನೀವು ನೋಡಿ ಬಿಗ್ ಬಾಸ್ ಅಲ್ಲಿ ತುಂಬ ಸಖತ್ತಾಗಿ ಡ್ಯಾನ್ಸ್ ಆಡ್ತಾರೆ. ಆ್ಯಂಡ್ ಅವ್ರ ಫಿಟ್ನೆಸ್ ಲೆವೆಲ್ ಗುರು, ಓ ಮೈ ಗಾಡ್, ನಾನು ಸೀರಿಯಸ್ಲಿ ನಾವು ಅಷ್ಟೆಲ್ಲ ಮಾಡ್ಕೊಳಕ್ಕಾಗಲ್ಲ.
ಎಸ್,
ಒಬ್ಬ kannada ಇಂಡಸ್ಟ್ರಿಲಿ ಒಂದು ಒಳ್ಳೆ ಹೀರೋ ಸಿಕ್ಕಿದ್ರು ಅಂತ ನಾವು ಖುಷಿ ಪಡಬೇಕು
ಹೌದು. ಆ್ಯಂಡ್ ಒನ್ ಮೋರ್ ಥಿಂಗ್ ಗುರು, ಸೊ ಅವ್ರದ್ದು ರೀಸೆಂಟ್ ಮೂವಿ ಡೊಳ್ಳು ಫಿಲಮ್ ಕೂಡ ಅಮೆಝಾನ್ ಪ್ರೈಮಲ್ಲಿ ಅಪ್ಲೋಡ್ ಆಗಿದೆ. ಯಾರು ಇನ್ನೂ ನೋಡಿಲ್ಲ, ದಯವಿಟ್ಟು ಅಮೆಝಾನ್ ಸಬ್ಸ್ಕ್ರಿಪ್ಷನ್ ಇತ್ತು ಅಂತಂದರೆ ಹೋಗಿ ನೋಡ್ಕೊಬನ್ನಿ. ಸೊ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನಮ್ಮ ಡಾಲಿ ಧನಂಜಯ್ ಸರ್ ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಗುರು. ಆ್ಯಂಡ್ ಇವಾಗ ಬಿಗ್ ಬಾಸ್ ವಿನ್ನರ್ ಆಗಿರೋದು ಕೂಡ ತುಂಬ ಖುಷಿ ಇದೆ ನಮಗೆ.
ಗೈಸ್. ಸೊ ಲಿಟ್ರಲಿ ನನಗೊಂಥರ ಖುಷಿ ಆಯ್ತು ಆ್ಯಕ್ಚುಲಿ ಕಾರ್ತಿಕ್ ಅವ್ರು ವಿನ್ ಆಗಿದ್ದು ನೋಡಿ. ಸೊ ಮೇ ಬಿ ಪ್ರತಾಪ್ ಅವರು ವಿನ್ ಆಗಬೇಕಾಗಿತ್ತು, ಬಟ್ I don't know, ಅವರು ಔಟ್ಸೈಡಿಂದ ಮೇ ಬಿ ಡಿಸರ್ವ್ಡಲ್ಲಿ ತೊಗೊಂಡಾಗ ಕಾರ್ತಿಕ್ ಅವ್ರು ಟಾಸ್ಕ್ ಆಡಿದ್ದಾರೆ. ನಾವು ಬರೀ ಬಿಗ್ ಬಾಸ್ ಮನೇಲಿ ಮಾತ್ರ ಮಾತಾಡ್ತಿರೋದು ಸ್ನೇಹಿತರೆ, ಔಟ್ಸೈಡಿಂದ ನಾವು ಏನೂ ಮಾತಾಡ್ತಿಲ್ಲ.
ಹೌದು, ಎಸ್
ಸೊ ಒಳಗಡೆ ಕಾರ್ತಿಕ್ ಅವರು ಎಲ್ಲರೂ ವೀಕ್ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಸ್ಟಾರ್ಟಿಂಗ್ ಒನ್ ಆಫ್ ಒನ್ ವಾಕಲ್ಲಿ ಅವರು ಪ್ರೆಸೆಂಟಲ್ಲಿ ಟಾಸ್ಕ್ ಮಾಡಿಲ್ಲ ಅಂತ ಹೇಳಿದ್ರು. ಬಟ್ ಅವರು ಎಲ್ಲವನ್ನು ಮೆಟ್ಟಿ ನಿಂತು ಒಂದು ಟಾಸ್ಕಲ್ಲಿ ತಲೆ ಕೂದಲು ಕೂಡ ಬೋಳ್ಸ್ಕೊಂಡಿದ್ದಾರೆ. ಸೊ ಅದೊಂಥರ ಒಬ್ಬ ಹೀರೋ ಅಷ್ಟು ಮಾಡಬೇಕು ಅಂದರೆ ಅದೊಂದು ಹ್ಯಾಟ್ಸ್ ಆಫ್ ಹೇಳಬೇಕು.
S
and one more thing, ಅವರು ಕಾರ್ತಿಕ್ ಅವ್ರು ಬಂದಂತಹ ಬಡವ್ರ ಮನೆ ಮಕ್ಳು ಗುರು, ನಮ್ಗೆ ಇನ್ನೂ ಖುಷಿ ಆಗುತ್ತೆ ಆ್ಯಕ್ಚುಲಿ ಅವ್ರು ಬೆಳೀತಾ ಇದ್ರೆ ನಮ್ಗೆ ಇನ್ನೂ ಒಂಥರ ಖುಷಿ. ನಮ್ಮ kannada ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಹೀರೋ ಸಿಕ್ಕಿದ್ರು, ಒಬ್ಬ ಟ್ಯಾಲೆಂಟೆಡ್ ಕಲಾವಿದ ಸಿಕ್ಕಿದ್ದಾರೆ ಅಂತ ನಾವು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಸ್ನೇಹಿತರೆ, ಯಾರಾದರೂ ನೆಕ್ಸ್ಟ್ ಟೈಮು ಒಬ್ಬರ ಬಗ್ಗೆ ಎಲಿಗೇಷನ್ ಇಲ್ಲ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಒಂದು 2 to 3 ಯೋಚನೆ ಮಾಡಿ, 1000 ಸತಿ ಯೋಚನೆ ಮಾಡಿ ಮಾತಾಡಬೇಕು. ಸೊ ನಾವು ನೋಡಿದಂತಹ ಪ್ರತಾಪ್ ಬಿಗ್ ಬಾಸಲ್ಲಿ is a good human being. ನಮ್ಗೆ ಔಟ್ಸೈಡ್ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ನಿಮಗೇನಾದರೂ ನಮ್ಮ ವಿಡಿಯೋದಲ್ಲಿ ಏನಾದರೂ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕ್ಷಮೆಗೆ ಹೇಳ್ತೀವಿ.
ಎಸ್
ಸೊ ನಾವು ಇದರಲ್ಲಿ ಯಾರ ಪರವಾಗೂ ನಾವು ಮಾತಾಡಿಲ್ಲ, ನಮ್ಮ ಮನಸ್ಸಿಗೆ ಏನು ಅನ್ನಿಸ್ತೋ ಅದನ್ನು ನಾವು ಮಾತಾಡಿದ್ದೀವಿ.
ಹೌದು,
ಸೊ ಈ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರ್ಯಾರು ನಮ್ಮ ವಿಡಿಯೋ ನಿಮಗೆ ಸರಿ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ತಪ್ಪಿದರೆ ಅದನ್ನು ತಿಳಿಸಿ, ನಾವು ಅದನ್ನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ.
ಎಸ್,
ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep watching us. Thanks for your support.
Bye bye.
Jai Hind, Jai Karnataka ಮಾತೆ.